ಅಳಿ ಸಂಕುಲವೇ ಅಳಿ ಸಂಕುಲವೇ ಮಾಮರನೇ ಬೆಳುದಿಂಗಳೇ. ನೆತ್ತಿಗಳು ಒಡೆವಲ್ಲಕ್ಕ ಹಣೆಯಂ ಬಿರುವಲ್ಲಕ್ಕ ಎಡೆಬಿಡದ ಶಿವ ಶಿವ ಎನ್ನುತ್ತ ಹೃದಯ ಕಮಲಗರಳಿ ಕಂಪಿಸಿ ನೆತ್ತಿಗಳು ಒಡೆವಲ್ಲಕ್ಕಂ ಮಸ್ತಕ ಬಿರಿವಲ್ಲಕ್ಕಂ ಬಿಡದ ಶಿವ ಶಿವ ಎನ್ನುತ್ತಂ ಹೃತ್ಕಮಲರ್ದು ಕಂಪಿಸಿ ಉತ್ತಮ ಶಿವಮೂರ್ತಿ ಶಿವನೊಳು ಎಂದಾದ ಪುದು ಶಿವನೊಳು ಎಂದಾದ ಪುದೋ. ದಂಡನಾಯಕ ಕೇಶಿರಾಜ ಭಕ್ತಿ ಕಂದಪದ್ಯ 93 ವ್ಯಾಖ್ಯಾನ. ಅವರ ಭಕ್ತಿ ಯಾವ ಪರಿ ಆಗಿದೆ ಎಂಬುದಾಗಿ ಹೇಳಿದರೆ, ಈಗ ಭಕ್ತಿ ಮಾಡಿ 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 ಸಾಕಾಗಿ ನಾನು ಅವನಲ್ಲಿ ಒಂದಾಗಬೇಕು, ನಾನು ಪ್ರಾಣ ಬಿಟ್ಟಾದರೆ ಸರಿ ನಾನು ಶಿವನೊಳಗೆ ಒಂದಾಗಬೇಕು ಅನ್ನೋಷ್ಟು ತವಕ ಅವರಲ್ಲಿ ಉಂಟಾಗ್ಬಿಟ್ಟಿದೆ. ಅಕ್ಕಮಾದೇವರು ಹೆಂಗೆ ಗಿಳಿ ಹಂಸ ಕೋಗಿಲೆ ದುಂಬಿಗಳನ್ನೆಲ್ಲ ಕೇಳ್ತಾರಲ್ಲ, ಚನ್ನಮಲ್ಲಿಕಾರ್ಜುನನನ್ನು ಕರೆದು ತೋರಿರೆ ಅಂತ, ಹಾಗೆ ಅವರು ನನ್ನ ಶರೀರ ಅಳೆದು ಹೋದ್ರೂ ಹೋಗಲಿ, ನನಗೆ ಶಿವನ ದರ್ಶನ ಆಗಬೇಕು, ನಾನು ಶಿವನೊಳಗೆ ಒಂದಾಗಬೇಕು. ಈ ಅಪರಿಮಿತವಾದ ಭಕ್ತಿಯನ್ನು ಈ ಕಂದಪದ್ಯದಲ್ಲಿ ದಂಡನಾಯಕ ಕೇಶಿರಾಜರು ಅಭಿವ್ಯಕ್ತ ಮಾಡಿದ್ದಾರೆ. ಹೇಳ್ತಾರವರು, ನೆತ್ತಿಗಳು ಒಡೆವಲ್ಲಕ್ಕಂ ಮಸ್ತಕ ಬೆರಿವಲ್ಲ, ನನ್ನ ತಲೆ ಸೀಳಲಿ ಒಡೆಯಲಿ, ನನ್ನ ಹಣೆ ಬಿರಿಯಲಿ, ಬಿಡದೆ ಶಿವ ಶಿವ ಎನ್ನುತ್ತ. ತಲೆ ಒಡಿಲಿ ಹಣೆ ಸೀಳಲಿ, ಆದರೂ ನಾನು ಶಿವ ಶಿವ ಅಂತ ಸ್ಮರಣೆ ಮಾಡ್ತೇನೆ ಅಂತಾರೆ. ಈ ವಚನ ಈ ಕಂದಪದ್ಯ ಬಸವಣ್ಣನವ್ರಿಗೆ ಶಿರ ಹರಿದು ಬಿದ್ದು ಬೀಳಲಿ ಎನ್ನ ನಾಲಿಗೆ ಕೂಡಲ ಸಂಘ ಎನ್ನುತ್ತಿದ್ದಿತ್ತು ಅನ್ನೋ ವಚನಕ್ಕೆ ಪ್ರೇರಣೆಯಾಗಿದೆ. ನೋಡ್ರಿ, ಒಂದೊಂದು ಕಂದ ಪದ್ಯ ಕೂಡ ಬಸವಣ್ಣನವರಲ್ಲಿ ಒಂದೊಂದು ವಚನ ಆಗಿದೆ. ಈಗ ನಾನೇನು ನೋಡಕ್ಕೆ ಹೋಗಿಲ್ಲ, ಏನಿಲ್ಲ, ಸುಮ್ಮನೆ ಬಾಯಿಗೆ ಬರ್ತದ. ಎದೆ ಬಿರಿವಲ್ಲಕ್ಕ ನಾಲಿಗೆ ನಲಿದಾಡುವಲ್ಲಕ್ಕ, ಇದು ಬಸವಣ್ಣವ್ರ ವಚನ. ಅದು ಇಲ್ಲಿಂದ ಪ್ರೇರಣೆ ಆಗೈತಿ.
ನೆತ್ತಿಗಳು ಒಡೆವಲ್ಲಕ್ಕಂ ಹಣೆ ಬೆರಿವಲ್ಲ ಬಿಡದೆ ಶಿವ ಶಿವ ಎನ್ನುತ್ತ ಹೃತ್ಕಮಲಗಲರ್ದು ಕಂಪಿಸಿ. ನನ್ನ ಹೃದಯ ಕಮಲ ಎನ್ನುವ ಹೂವು ಅದು ಅರಳಿ, ಅದು ಒನೆದಾಡಿ, ಭಕ್ತಿಯಿಂದ ಓಲಾಡಿ ಆ ಉತ್ತಮ ಶಿವಮೂರ್ತಿ ಆ ಹೃದಯ ಕಮಲದೊಳಗೆ ಅರಳಿರ್ತಕ್ಕಂಥ ಹೃದಯ ಕಮಲ ಪುಷ್ಪ, ಅಲ್ಲಿ ಶಿವಮೂರ್ತಿಯನ್ನು, ಆ ಕಮಲ ಪುಷ್ಪವನ್ನು ಶಿವಮೂರ್ತಿಯ ಪಾದಕ್ಕೆ ಅರ್ಪಣೆ ಮಾಡಿ ಶಿವನೊಳು ಎಂದಾದಪುದೋ. ನಾನು ಯಾವಾಗ ಆ ಶಿವನಲ್ಲಿ ಒಂದಾಗ್ತೀನಿ? ಇದನ್ನೇ ಬಸವಣ್ಣವರು ನಾಲಿಗೆ ಕೂಡಲ ಸಂಘ ಎನ್ನುತ್ತಿದ್ದಿತ್ತಯ್ಯ ಅಂತಾರೆ. ಶಿರ ಹರಿದು ಬೀಳಲಿ ಎನ್ನ ನಾಲಿಗೆ ಕೂಡಲ ಸಂಘ ಎನ್ನುತ್ತಿದ್ದಿತ್ತಯ್ಯ ಅಂತಾರೆ. ಹಾಗೆ ಆ ಪ್ರೇರಣೆ ಈ ಕಂದಪದ್ಯದಿಂದ ಆ ವಚನ ಸೃಷ್ಟಿಯಾಗಿದೆ. ಅಂದರೆ ಈ ಭಕ್ತಿ ದೇವರನ್ನು ಕಾಣಬೇಕು ಎನ್ನುವ ತವಕ ಅಪಾರ ಕೇಶಿರಾಜ ದಂಡನಾಯಕರಿಗೆ. ಆ ಕಾಲದ ಯುಗವೇ ಹಾಗೆ. ಅದು ಭಕ್ತಿಯುಗ, ವೀರಯುಗನೂ ಹೌದು, ಭಕ್ತಿಯುಗನೂ ಹೌದು. ಜನರ ಅಂತರಂಗದೊಳಗೆ ಭಕ್ತಿ ಬಹಳ ಇತ್ತು. ಈಗ ಈ ಯುಗ ಏನಾಗಿದೆ, ಇದು ದ್ವೇಷದ ಯುಗ ಆಗ್ಬಿಟ್ಟಿದೆ. ಪರಸ್ಪರ ಕಾಲೆಳೆಯೋದು, ಅವರನ್ನು ದೂಷಣೆ ಮಾಡೋದು, ಇವರನ್ನು ದೂಷಣೆ ಮಾಡೋದು, ಇವೇ ಹೆಚ್ಚಾಗ್ಬಿಟ್ಟಿದೆ. ಬಹುಶಃ ಅವೇನು ಅಷ್ಟಿಲ್ಲ, ಆದರೆ ಈ ಮೀಡಿಯಾದವರು ಬರೀ ಅವನ್ನೇ ತೋರಿಸ್ತಾರೆ. ಒಳ್ಳೆಯದನ್ನು ಕೊಂಡಾಡೋದನ್ನು, ಪ್ರೀತಿ ಮಾಡೋದನ್ನು ತೋರಿಸೋದಿಲ್ಲ. ಬರೀ ನೆಗೆಟಿವ್ ಅದನ್ನೇ ಅವರು ಮೀಡಿಯಾದವ್ರು ತೋರಿಸ್ತಾ ಇದ್ದಾರೆ. ಹೀಗಾಗಿ ಜಗತ್ತನ್ನು ತುಂಬ ಅದೇ ಅನ್ನೋಂಗೆ ಕಾಣ್ತತೆ. ಅವ್ರಿಗೆ ಬೇರೆ ಕೆಲಸ ಇಲ್ಲ ಮೀಡಿಯಾದವ್ರಿಗೆ. ಯಾಕಂತೇಳಿದರೆ ಅವ್ರಿಗೆ ಒಳ್ಳೆಯದನ್ನು ತೋರಿಸಿದರೆ ಲಕ್ಷ ಲಕ್ಷ ಜನ ನೋಡ್ತಾರೆ ಅನ್ನೋದು ಗೊತ್ತಿಲ್ಲ. ಕೆಟ್ಟದನ್ನು ತೋರಿಸಿ ಸಾವಿರ ಜನಕ್ಕೆ ತೋರಿಸ್ಕೊಂಡು ಸಂತೋಷ ಪಡ್ತಾರೆ. ತಮ್ಮ ಮೀಡಿಯಾಗಳನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಮೀಡಿಯಾದವ್ರು ಯಾರು ಇದಾರಲ್ಲ ಅವ್ರಿಗೆ ಗೊತ್ತಿಲ್ಲ, ಅದನ್ನು ಅವ್ರು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಆ ಮೀಡಿಯಾಗಳಲ್ಲಿ ಒಳ್ಳೆತನ, ಒಳ್ಳೆಯದನ್ನು, ಮಹಾತ್ಮರ ವಿಚಾರಗಳನ್ನು, ಶ್ರೇಷ್ಠ ವ್ಯಕ್ತಿಗಳನ್ನು, ಸಜ್ಜನರನ್ನು, ಸದ್ಗುಣಿಗಳನ್ನು, ಅವರ ಚಿಂತನೆ ವಿಚಾರಗಳನ್ನು ತೋರಿಸ್ಬೇಕು. ಇಲ್ಲ ಬರೇ ನಿಂದ ಮಾಡೋದ, ಅಯ್ಯೋ ಬೇಡಪ್ಪ ಆ ವಿಚಾರ ಬೇಡ ಸಾಕು, ಹೀಗೆ ನೆಗೆಟಿವ್ ನ್ಯೂಸನ್ನೇ ಆಗ್ತಾರೆ. ನೆಗೆಟಿವ್ ನ್ಯೂಸು ಜನರನ್ನ ನೆಗೆಟಿವ್ ಕಡೆ ಕರ್ಕೊಂಡೋಗೋದು ನಿಮ್ಮ ಉದ್ದೇಶ ಐತೇನೋ ಮಾಧ್ಯಮದವ್ರಿಗೆ? ಹೌದಲ್ಲ? ನಿಮ್ಮ ಉದ್ದೇಶ ಏನಿದೆ? ಜನರು ಒಳ್ಳೇದಾಗಬೇಕು ಅಂತ, ಹೌದಲ್ವಾ? ಮತ್ತು ಜನರು ಒಳ್ಳೇದಾಗಬೇಕು ಅಂತಂದ್ರೆ ನೀವು ನಿಮ್ಮ ಮಾಧ್ಯಮದೊಳಗೆ ಒಳ್ಳೇದನ್ನು ತೋರಿಸ್ಬೇಕಲ್ವ? ಬೇಡವಾದದನ್ನು ಯಾಕೆ ತೋರಿಸ್ತೀರಾ? ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅದನ್ನು ತಗೊಂಡೇನು ಯಾರಿಗೇನು ಜೀವನಕ್ಕೆ ಅಲ್ರಿ? ಉಪವಾಸ ಇರೋ ಜನರಿಗೆ ಉಪಯೋಗ ಬರ್ತದ? ಹಾಸಿಗೆ ಹಿಡ್ದಂಥ ರೋಗಿಗೆ ಅದು ಉಪಯೋಗ ಬರುತ್ತಾ?
ಆ ಕೆಲಸ ಇಲ್ಲದಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಉಪಯೋಗ ಬರುತ್ತಾ? ಯಾತಕ್ಕೆ ಉಪಯೋಗ ಅದ ಅಂತ ಉಪಯೋಗ ಇಲ್ಲದಿರೋ ಸುದ್ದಿನ ಮತ್ತೆ ಮತ್ತೆ ಮ್ಯಾಲಿಂದ ಮ್ಯಾಲಿಂದ ಹಾಕ್ತೀರಿ, ಉಪಯೋಗ ಇಲ್ಲ. ಭಕ್ತಿ ವಿಚಾರ, ಜ್ಞಾನ ವಿಚಾರ, ಚಿಂತನೆ ವಿಚಾರ, ಉದ್ಯೋಗ ವಿಚಾರ, ಮನುಷ್ಯ ಸಂತೋಷ ಪಡುವ ದಾರಿಗಳು, ಉದ್ಯೋಗದ ಹೊಸ ಹೊಸ ದಾರಿಗಳು ಅಂತ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಒಂದೊಂದು ಉದ್ಯಮವನ್ನು ಕಟ್ಟಿದ್ರು, ಅವ್ರು ಹೆಂಗೆ ಕಟ್ಟಿ ಬೆಳೆಸಿದ್ರು ಹಾಕ್ರಿ. ಸುಧಾಮೂರ್ತಿಯವ್ರದ್ದು, ನಾರಾಯಣ ಮೂರ್ತಿಯವ್ರದ್ದು, ವಿಜಯ್ ಸಂಕೇಶ್ವರವ್ರದ್ದು, ಬಿಲ್ ಗೇಟ್ಸ್ ಅವ್ರದ್ದು, ಎಲಾನ್ ಮಸ್ಕ್ ಅವ್ರದ್ದು ಮತ್ತು ಮೋದಿ ಅವ್ರದ್ದು, ಹಿಂಗೆ ಯಾರ್ಯಾರ ಸಜ್ಜನ ವ್ಯಕ್ತಿಗಳು ಹೇಗೆ ಒಂದು ದೇಶವನ್ನು ಕಟ್ಟಿದ್ದಾರೆ, ಒಂದು ಉದ್ಯಮವನ್ನು ಕಟ್ಟಿದ್ದಾರೆ, ಅಂಥವರ ಕಷ್ಟ ನಷ್ಟಗಳು ಅವನ್ನೆಲ್ಲ ತೋರಿಸ್ಬೇಕು. ಆಗ ವಿದ್ಯಾರ್ಥಿಗಳಿಗೆ ಮತ್ತು ಉದ್ಯೋಗ ಹುಡುಕ್ತಕ್ಕಂಥವ್ರಿಗೆ ನಾವು ಅಂಥ ಒಳ್ಳೆ ದಾರಿಯಲ್ಲಿ ಹೋಗಬೇಕು ಅನ್ನತಕ್ಕಂಥ ಒಂದು ಹೊಳಗು ಸಿಗ್ತದೆ, ಬೆಳಕು ಸಿಗ್ತದೆ. ಅಂಥ ಬೆಳಕಿನ ಸುದ್ದಿಗಳನ್ನು ನೀವು ಪ್ರಕಟಣೆ ಮಾಡಿ. ಈ ಕೇಶಿರಾಜರ ಕಂದ ಪದ್ಯಕ್ಕೆ ಬರೋ ವಿಷಯಾಂತರ ಆಗೋಯ್ತು ನೋಡ್ರಿ. ಅಂದರೆ ಆ ಭಕ್ತಿ ಯುಗದಲ್ಲಿ ಕೇಶಿರಾಜರು ದಂಡನಾಯಕರಾಗಿದ್ದಾರೆ. ಅವರಪ್ಪ ದಂಡನಾಯಕ, ಅವರಿಬ್ಬರು ಸಹೋದರಿಯರ ಗಂಡಂದಿರು ಇಂಥ ದಂಡನಾಯಕರು. ಹಿಂಗೆ ಅವ್ರ ಕುಟುಂಬ ವರ್ಗದೊಳಗೆ ಅವರೆಲ್ಲರೂ ದೊಡ್ಡ ದೊಡ್ಡ ಹುದ್ದೆಯಲ್ಲೇ ಇದ್ದಾರೆ. ಏನು ಅವ್ರಿಗೆ ಊಟದ ಚಿಂತೆ ಇಲ್ಲ, ಎಂಥದ್ದು ಇಲ್ಲ. ಆದರೂ ದೇವರನ್ನ ಭಕ್ತಿ ಮಾಡಿ ನಾನು ದೇವರಲ್ಲಿ ಒಂದಾಗಬೇಕು ಅಂತಾರೆ ಅಂದರೆ ಅದು ಭಕ್ತಿ ದೊಡ್ಡದಲ್ವ? ಅದು ಮನುಷ್ಯ ಏನೂ ಇಲ್ಲದೆ ಇದ್ದಾಗ ದೇವ್ರ ಹತ್ರ ಹೋಗಿ ಬೇಡ್ತಾನೆ, ಅದು ಬೇಕು ಇದು ಬೇಕು ಅಂತ. ಈಗ ಎಲ್ಲ ಇದ್ದು ಅವ್ರು ಭಕ್ತಿ ಮಾಡ್ತಾರೆ ಅಂದರೆ ಅದು ನಿಜವಾದ ಭಕ್ತಿ. ಅದಕ್ಕೆ ಅವ್ರು ಹೇಳ್ತಾರೆ, ನೆತ್ತಿಗಳು ಒಡೆವಲ್ಲಕ್ಕ ಮಸ್ತಕ ಬಿರಿವಲ್ಲಕ್ಕ ಬಿಡದೆ ಶಿವ ಶಿವ ಎನ್ನುತ್ತ ಹೃತ್ಕಮಲವೆಲ್ಲರ್ದು ಕಂಪಿಸಿ ಉತ್ತಮ ಶಿವಮೂರ್ತಿ ಶಿವನೊಳು ಎಂದಾದಪುದೋ. ಭಕ್ತಿ ಭಂಡಾರಿ ದಂಡನಾಯಕ ಕೇಶಿರಾಜರ ಭಕ್ತಿ ಕಂದ ವ್ಯಾಖ್ಯಾನ 93, I Vijaya TV 12.